ಈ ಸಿರಿಧಾನ್ಯಗಳು ಇವಾಗ ದುಡ್ಡು ಕೊಟ್ಕೊಂಡು ನೋಡೋಕ್ಕೆ, ಅಂದರೆ ಇದು ಈ ಸಿರಿಧಾನ್ಯ ಅಂತ ನೋಡೋವಂಥ ಕಾಲ ಬಂದಿದೆ. ಆದರೆ ನಮ್ಮ ಪೂರ್ವಿಕರು ಅಂದರೆ ಅಜ್ಜಿ ತಾತಂದಿರು ಅಥವಾ ಮುತ್ತಾತಂದರು ಬೆಳೆದು ನಮ್ಮ ಹೊಲಗಳಲ್ಲಿ ಇದನ್ನೇ ಅವರು ಊಟಕ್ಕಾಗಿ ಬಳಸೋರು. ಎಷ್ಟು ಅದೃಷ್ಟ ಅಲ್ವಾ, ಎಷ್ಟು ಹೆಲ್ತಿ ಅಲ್ವಾ. ಸೊ ನಾನಿವತ್ತು ಒಂದಷ್ಟು ಸಿರಿಧಾನ್ಯಗಳನ್ನ ಬಳಸ್ಕೊಂಡು ತುಂಬಾ ಹೆಲ್ತಿಯಾಗಿ ಟೇಸ್ಟಿಯಾಗಿರುವಂಥ idli ಮಾಡ್ಕೊಳ್ಳೋಂಥ ವಿಧಾನ ತೊಗೊಂಡಿದ್ದೀನಿ. Welcome back to Vani homecooking channel. ನಾನು ನಿಮ್ಮ ವನಿತಾ. ಬನ್ನಿ ಹಾಗಾದರೆ ಮಾಡೋ ಪ್ರೋಸೆಸ್ ನೋಡೋಣ. ಒಂದು ಕಪ್ ಸಾಮೆ, ಒಂದು ಕಪ್ ಬರಗು, ಒಂದು ಕಪ್ ಊದ್ಲು ಮತ್ತು ಒಂದು ಕಪ್ ಆಗುವಷ್ಟು ಉದ್ದಿನ ಕಾಳು ತೊಗೊಂಡು ಫಸ್ಟ್ ಒಂದು ಸಲ ನೀಟಾಗೆಲ್ಲ ಕಂಬೈನ್ ಮಾಡ್ಕೋಬೇಕಾಗತ್ತೆ. ನಂತರ ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಮೆಂತ್ಯ ಕಾಳು ಕೂಡ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಒಂದು ಮೂರಿಂದ ನಾಲ್ಕು ಸಲ ತೊಳ್ಕೊಂಡ್ಮೇಲೆ ಕಾಳನ್ನ ಇದಕ್ಕೆ ಬೇಕಾಗುವಷ್ಟು ನೀರು ಆ್ಯಡ್ ಮಾಡಿಕೊಂಡು ಎಂಟರಿಂದ ಹತ್ತು ಗಂಟೆಗಳ ಕಾಲ ಇದನ್ನು ಚೆನ್ನಾಗಿ ನೆನೆಯಕ್ಕೆ ಬಿಡಬೇಕಾಗತ್ತೆ. ಬೆಳಗ್ಗೆ ನೆನೆಸ್ಕೊಂಡ್ರೆ ಸಂಜೆ ರುಬ್ಕೊಳ್ಳೋಕೆ ಈಸಿ ಆಗುತ್ತೆ. ನೋಡಿ, ಚೆನ್ನಾಗಿ ನೆನ್ಕೊಂಡಿದೆ. ಈಗ ಈ ಸಿರಿಧಾನ್ಯಗಳನ್ನೆಲ್ಲ ಮಿಕ್ಸಿ ಜಾರ್ಗೆ ಆ್ಯಡ್ ಮಾಡಿಕೊಂಡು ನೆನೆಸ್ಕೊಂಡಿರುವಂಥ ನೀರನ್ನೇ ಕಾಳು ಎಷ್ಟಿದೆಯೋ ಅಷ್ಟಕ್ಕೆ, ಇಲ್ಲಾಂದರೆ ಒಂಚೂರು ಮೇಲಕ್ಕೆ ನೀರು ಸೇರಿಸ್ಕೊಂಡು ನುಣ್ಣಗೆ ರುಬ್ಕೋಬೇಕಾಗುತ್ತೆ. ನಾನು idli ಮಾಡ್ತಿರೋದ್ರಿಂದ ಒಂಚೂರು ರವೆ ರವೆ ರುಬ್ಕೊಂಡಿದ್ದೀನಿ. ಈಗಾಗಲೇ millets ದೋಸೆ ಮಾಡ್ಕೊಳ್ಳೋವಂಥ ವಿಡಿಯೋ ಚಾನಲಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ನೋಡಿಲ್ಲ ಅಂತಂದರೆ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೋಬೋದು. ಈ ರೀತಿ ಎಲ್ಲ ರುಬ್ಕೊಂಡಂಥ ಹಿಟ್ಟನ್ನ ಕೈಯಿಂದ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿ ಪರ್ಮೆಂಟ್ ಆಗುತ್ತೆ. ಇದಕ್ಕೆ ಲಿಡ್ನ ಕವರ್ ಮಾಡಿ ಏನಾದ್ರು ವೆಯ್ಟ್ನ ಪ್ಲೇಸ್ ಮಾಡಿ ಒಂದು ಎಂಟರಿಂದ ಹತ್ತು ಗಂಟೆಗಳ ಕಾಲ ಪರ್ಮೆಂಟ್ ಹಾಕಿಬಿಟ್ಬಿಡಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಪರ್ಮೆಂಟೇಷನ್ ಆಗಿದೆ. ಸೊ ಇಲ್ಲಿ ಫಸ್ಟ್ ಒಂದು ಸಲ ಚೆನ್ನಾಗೆಲ್ಲ ಕಂಬೈನ್ ಮಾಡ್ಕೊಳ್ಳಿ. ನಿಮ್ಗೆ ಬೇಕಾಗುವಷ್ಟು ಕ್ವಾಂಟಿಟಿ ಮಾತ್ರ ತೊಗೊಂಡು ಇದರಿಂದ ಅದಕ್ಕೆ ಉಪ್ಪು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಕನ್ಸಿಸ್ಟೆನ್ಸಿನ ಅಡ್ಜಸ್ಟ್ ಮಾಡ್ಕೊಳ್ಳಿ. ಒಂಚೂರು ಗಟ್ಟಿಯಾಗಿದೆ ಅಂತಂದರೆ ಒಂದು ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಮತ್ತೊಂದು ಸಲ ಮಿಕ್ಸ್ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಬಟ್ ಕ್ವಾಂಟಿಟಿ ನೋಡಿಕೊಂಡು ನೀವು ಉಪ್ಪನ್ನ ಆ್ಯಡ್ ಮಾಡ್ಕೊಳ್ಳಿ. ಮಿಕ್ಕಿರೋವಂಥ ಹಿಟ್ಟನ್ನ ನೀವು ಫ್ರಿಡ್ಜಲ್ಲಿ ಶೇಖರಣೆ ಮಾಡ್ಕೋಬೋದು ಒಂದೆರಡು ದಿನ ಮೂರು ದಿನ. ನಂತರ ಇದನ್ನು ಸೈಡಿಗೆ ಎತ್ತಿಟ್ಕೊಂಡು ಒಂದು ಐದು ನಿಮಿಷ ಹತ್ತು ನಿಮಿಷ ಬಿಟ್ಬಿಡಿ. ಉಪ್ಪೆಲ್ಲ ಚೆನ್ನಾಗಿ ಕಂಪ್ಲೀಟಾಗಿ ಕರಗುತ್ತೆ. idli ಪಾತ್ರೆಗೆ ನೀರು ಆ್ಯಡ್ ಮಾಡಿಕೊಂಡು ಅದನ್ನು ಕುದಿಯೋಕ್ಕೆ ಬಿಡಿ. ಅದಕ್ಕೊಂದು ಸ್ವಲ್ಪ ಹುಣಸೆಹಣ್ಣು ಆ್ಯಡ್ ಮಾಡ್ಕೊಳ್ಳಿ, ಸೊ that ಪಾತ್ರೆ ಉಪ್ಪು ಹಿಡ್ಕೊಳ್ಳಲ್ಲ. ನಂತರ idli ಪ್ಲೇಟಿಗೆ ನಾನಿಲ್ಲಿ ಬಟ್ಟೆ ಆ್ಯಡ್ ಮಾಡ್ಕೊಂಡಿದ್ದೀನಿ, ಕಾಟನ್ ಬಟ್ಟೆ. ನೀವು ಬೇಕು ಅಂತಂದರೆ idli ಪ್ಲೇಟಿಗೆ ಎಣ್ಣೆ ಕೂಡ ಸವರ್ಕೊಂಡು ಈ ಬ್ಯಾಟರ್ನ ಆ್ಯಡ್ ಮಾಡಿಕೊಂಡು ಒಂದು ಸಲ ಚೆನ್ನಾಗಿ ಟ್ಯಾಪ್ ಮಾಡ್ಕೋಬೇಕಾಗತ್ತೆ. ಸೊ ಏನಾದ್ರು ಗ್ಯಾಪ್ ಇತ್ತು ಅಂತಂದರೆ ಕ್ಲಿಯರ್ ಆಗುತ್ತೆ. ನಂತರ idli ಪ್ಲೇಟ್ನ idli ಪಾತ್ರೆಗೆ ಆ್ಯಡ್ ಮಾಡಿಕೊಂಡು ಫಸ್ಟು ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಒಂದು ಐದು ನಿಮಿಷ ಬೇಯಿಸ್ಕೊಳ್ಳಿ. ನಂತರ ಒಂದು ಏಳು ನಿಮಿಷ ನೀವು ಹೈ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ ಸರಿ ಹೋಗುತ್ತೆ. ಫಸ್ಟೇ ಹೈ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ ಮಧ್ಯದಲ್ಲಿ idli ಒಡೆದೋಗುತ್ತೆ. ನನಗೆ ಈ ಸಮಸ್ಯೆ ತುಂಬ ದಿನದಿಂದ ಕಾಡ್ತಾ ಇರೋದು. ಹೇಗಪ್ಪ ಇದನ್ನು ಕ್ಲಿಯರ್ ಮಾಡೋದಂತ ತುಂಬ ಟಿಪ್ಸ್ ನೋಡಿದೆ, ಬಟ್ ನನಗೆಲ್ಲೂ ಸಿಗಲಿಲ್ಲ. ಈ ಥರ ಮಾಡೋದ್ರಿಂದ idli ಬ್ರೇಕ್ ಆಗಿ ಬರಲ್ಲ ಮಧ್ಯದಲ್ಲಿ. ಸೊ ಈ ಟಿಪ್ಸ್ ನಿಮ್ಗೆ ಯೂಸ್ ಆಗುತ್ತೆ, ಖಂಡಿತವಾಗ್ಲೂ ಟ್ರೈ ಮಾಡಿ. ನಂತರ ಒದ್ದೆ ಕೈಯಿಂದ ಒಂದು ಹನ್ನೆರಡು ನಿಮಿಷ ಆದಮೇಲೆ ಈ ರೀತಿ ಟಚ್ ಮಾಡಿ ನೋಡಿ, ಬೆರಳಿಗೆ ಅಂಟ್ಕೋತಾ ಇಲ್ಲ ಹಿಟ್ಟು ಅನ್ನೋದಾದರೆ ಬೆಂದಿದೆ idli ಅಂತ ಅರ್ಥ. ಈಗ ಇದನ್ನು idli ಪಾತ್ರೆಯಿಂದ ತೆಕ್ಕೊಂಡು ಒಂದು ಮೂರು ನಾಲ್ಕು ನಿಮಿಷ ಬಿಟ್ಬಿಡಿ, ಒಂಚೂರು ತಣ್ಣಗಾಗಲಿ. ನಂತರ ಬಟ್ಟೆ ಆ್ಯಡ್ ಮಾಡ್ಕೊಂಡಂಥ idli ಪ್ಲೇಟ್ಗೆ ಒಂಚೂರು ನೀರು ಚಿಮ್ಕಿಸ್ಕೊಂಡ್ರೆ idli ಈಸಿಯಾಗಿ ಬಿಟ್ಕೊಳ್ಳುತ್ತೆ. ನೋಡಿ, ಈಸಿಯಾಗಿ idli ಬಟ್ಟೆನ ಬಿಟ್ಟು ಬರ್ತಿದೆ. ತುಂಬ ಸಾಫ್ಟಾಗಿರುತ್ತೆ, ತುಂಬ ಟೇಸ್ಟಿಯಾಗಿ ಕೊಡುತ್ತೆ, ತುಂಬ ಹೆಲ್ತಿ. ಬಟ್ ನಾವು ರೆಗ್ಯುಲರಾಗಿ ಮಾಡ್ಕೊಳ್ಳೋ ಇಡ್ಲಿಗೆ ಒಂಚೂರು ಗಟ್ಟಿಯಾಗಿರುತ್ತೆ. ಸೊ ತೊಂದರೆ ಇಲ್ಲ, ಯಾಕೆಂದರೆ millets ಆ್ಯಡ್ ಮಾಡೋದ್ರಿಂದ ಗಟ್ಟಿಯಾಗೇ ಇರುತ್ತೆ. ಸಿಕ್ಕಾಪಟ್ಟೆ ಸಿಂಪಲ್ ಅಲ್ವಾ? ತುಂಬಾ ಟೇಸ್ಟಿಯಾಗಿ ಹೆಲ್ತಿಯಾಗಿರುತ್ತೆ. ಸ್ಪೆಷಲಿ ಮಕ್ಕಳು ಏನಾದ್ರು ಹೆಲ್ತಿಯಾಗಿರೋದು ತಿನ್ನಿ ಅಂತಂದರೆ ಖಂಡಿತವಾಗ್ಲೂ ಬೇಡ ಅಂತ ಹಠ ಮಾಡ್ತಾರೆ. ಈ ರೀತಿಯಾಗಿ ನೀವು idli ದೋಸೆಯಲ್ಲಿ millets ನ ಇನ್ಫ್ಯೂಸ್ ಮಾಡಿಕೊಡೋದ್ರಿಂದ ಅವ್ರ ದೇಹಕ್ಕೂ ಕೂಡ ಬೇಕಾಗುವಂಥ ಎಲ್ಲ ಪೌಷ್ಟಿಕಾಂಶಗಳು ಸಿಗುತ್ತೆ. ದೊಡ್ಡವ್ರಿಗೂ ಕೂಡ ತುಂಬಾ ಹೆಲ್ತಿ, ಯಾಕೆಂದರೆ ವೆಯ್ಟ್ ಲಾಸ್ ಮಾಡಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಹೊಟ್ಟೆ ಅವಾಗವಾಗ ಹಸಿತಾ ಇರೋದ್ರಿಂದ ಸ್ನ್ಯಾಕ್ಸ್ ಏನಾದ್ರು ತಿಂತಾ ಇರ್ತೀವಿ. ಈ idli ಮಾಡ್ಕೊಂಡು ತಿಂದರೆ ತುಂಬ ಹೊತ್ತು ಹೊಟ್ಟೆ ಹಸಿತಾನೆ ಹೊಟ್ಟೆ ತುಂಬ ಅನಿಸುತ್ತೆ. ಸೊ ಹಾಗಾಗಿ ವೆಯ್ಟ್ ಲಾಸ್ಗೂ ಕೂಡ ಸಹಾಯ ಆಗುತ್ತೆ. ಈ ರೆಸಿಪಿ ನಿಮ್ಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಟ್ರೈ ಮಾಡಿ ತಿಳಿಸಿ ಕಮೆಂಟ್ ಮೂಲಕ ನಿಮ್ಗೆ ಹೇಗೆ ಬಂತು ಅಂತ. Thank you for watching this video.